ನಾಡಿನ ಸಮಸ್ತ ಜನತೆಗೆ ಹಾಗೂ ಸುದ್ದಿ ಸ್ಪರ್ಶ ವಾಹಿನಿಯ ವೀಕ್ಷಕರಿಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸಿನಿಮಾ ಟೀಸರ್ ಬಿಡುಗಡೆ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮಗಳನ್ನು ನಡೆಸಿ ರಿಲೀಸ್ ಮಾಡುವುದನ್ನು ನಾವು ನೋಡಿರುತ್ತೇವೆ. ಆದರೆ ಇಲ್ಲೊಂದು ಕಡೆ ವೃದ್ಧಾಶ್ರಮದಲ್ಲಿ ಮಕರ ಸಂಕ್ರಾಂತಿ ಹಬ್ಬವನ್ನು ಆಚರಿಸಿ ಅಲ್ಲೇ ತಮ್ಮ ನೂತನ ಸಿನಿಮಾದ ಟೀಸರ್ ಲಾಂಚ್ ಮಾಡಿದ ಚಿತ್ರತಂಡ. ಹೌದು, ಆನೇಕಲ್ನ ಯುವ ಪ್ರತಿಭೆ ಭರತ್ ತೋಪಯ್ಯ ಎಂಬ ನಿರ್ದೇಶಕ ವಜ್ರಮುನಿ ಹೆಸರಿನ ಸಿನಿಮಾವೊಂದನ್ನು ನಿರ್ದೇಶನ ಮಾಡಿದ್ದಾರೆ. ಈ ಸಿನಿಮಾದ ಟೀಸರ್ ಅನ್ನು ಚಿತ್ರತಂಡ ಸಂಕ್ರಾಂತಿ ಹಬ್ಬಕ್ಕೆ ಆನೇಕಲ್ನ ವೃದ್ಧಾಶ್ರಮದಲ್ಲಿ ಟೀಸರ್ ಅನ್ನು ವೃದ್ಧರು ಹಾಗೂ ಸ್ನೇಹಿತರ ಜೊತೆಗೂಡಿ ಟೀಸರ್ ಲಾಂಚಿಂಗ್ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದರು. ಇದೇ ಸಮಯದಲ್ಲಿ ಸಂಕ್ರಾಂತಿ ಹಬ್ಬವನ್ನು ಇಡೀ ಚಿತ್ರತಂಡ ವೃದ್ಧಾಶ್ರಮದಲ್ಲಿ ಆಚರಿಸಿ ಅಲ್ಲಿನ ವೃದ್ಧರಿಗೆ ತಾವೇ ಸ್ವತಃ ಅಡುಗೆಯನ್ನು ಮಾಡಿ ಬಡಿಸುವ ಮೂಲಕ ಟೀಸರ್ ಲಾಂಚಿಂಗ್ ಕಾರ್ಯಕ್ರಮವನ್ನು ವಿಭಿನ್ನವಾಗಿ ಸಂಭ್ರಮಿಸಿದ್ದಾರೆ. ಚಿತ್ರದ ವಿಚಾರಕ್ಕೆ ಬಂದರೆ ನಾಯಕ ನಟನ ಹೆಸರು ಹಾಗೂ ಮುಖವನ್ನ ಇನ್ನು ಚಿತ್ರತಂಡ ಎಲ್ಲೂ ಸಹ ರಿವೀಲ್ ಮಾಡಿಲ್ಲ. ಆದರೆ ಟೀಸರ್ ಈಗಾಗಲೇ ಲಾಂಚ್ ಆಗಿದ್ದು ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಇನ್ನು ಭರತ್ ತೋಪಯ್ಯ ನಿರ್ದೇಶನದ ಜವಾಬ್ದಾರಿ ಸಂಪತ್ ಅವರು ಚಿತ್ರಕ್ಕೆ ನಿರ್ಮಾಪಕರಾಗಿದ್ದಾರೆ. ಜೊತೆಗೆ ಡೆರೇಟಾ ಹಾಗೂ ಸಂಜಯ್ ಕುಮಾರ್ ಅವರು ಸಹ ಚಿತ್ರತಂಡಕ್ಕೆ ಬೆಂಬಲಿಸಿ ಯಾವುದೇ ರೀತಿಯ ಸಮಸ್ಯೆ ಬಾರದಂತೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಎಲ್ಲವೂ ಸರಿಯಾದ ರೀತಿಯಲ್ಲಿ ನಡೆದರೆ ಇನ್ನೇನು ಮೂರು ತಿಂಗಳಲ್ಲಿ ಸಿನಿಮಾವನ್ನು ರಿಲೀಸ್ ಮಾಡುವ ಯೋಜನೆ ಚಿತ್ರತಂಡಕ್ಕೆ ಇದೆ. ಇನ್ನು ಈ ಬಗ್ಗೆ ಸ್ಯಾಂಡಲ್ವುಡ್ ನಟರು ಹಾಗೂ ಸ್ಥಳೀಯರು ಈಗಾಗಲೇ ಚಿತ್ರತಂಡಕ್ಕೆ ವಿಶ್ ಸಹ ಮಾಡಿದ್ದಾರೆ.
ಅದೊಂದು ರಾಕ್ಷಸ ಸಾಮ್ರಾಜ್ಯ.
ನಾಡಿನ ಸಮಸ್ತ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸಂಪತ್ ಮತ್ತು ಭರತ್ ತೋಪಯ್ಯನವರು ಎಸ್ ಎನ್ ಡಿ ಬ್ಯಾನರ್ ಅಡಿಯಲ್ಲಿ
ಅನ್ನೋ ಮೂವಿ ಟೀಸರ್ನ ಬರೀ ರಿಲೀಸ್ ಮಾತ್ರ ಮಾಡಿಲ್ಲ, ಇಲ್ಲಿ ವೃದ್ಧಾಶ್ರಮದಲ್ಲಿ ಹಿರಿಯರ ಜೊತೆಗೆ ಆ, ಸಂಕ್ರಾಂತಿ ಹಬ್ಬನ ಇಲ್ಲೇ ಆಚರಿಸ್ಬಿಟ್ಟು ಈ ದಿನ ಇವರು ಟೀಸರ್ನ ರಿಲೀಸ್ ಮಾಡಿದ್ದಾರೆ.
ಟೀಸರ್ ಅನ್ನು ಇವತ್ತು ನಾವು ವೀಕ್ಷಣೆ ಮಾಡಿದ್ದೀರಿ. ತುಂಬಾ ಚೆನ್ನಾಗಿ ಬಂದಿದೆ ಟೀಸರ್. ಇಂಥ ಹೊಸ ಪ್ರತಿಭೆಗಳಿಗೆ ಮುಂದಿನ ದಿನಗಳಲ್ಲಿ ಒಳ್ಳೆಯ ಅವಕಾಶ ಕೊಟ್ಟು ಚಿತ್ರ ಒಳ್ಳೆಯ ಶತದಿನೋತ್ಸವ ಬಾರಿಸಲಿ ಅಂತೇಳಿ.
ಅವರಿಗೆ ನಾಡಿನ ಸಮಸ್ತ ಜನತೆ ಮತ್ತು ನಮ್ಮ ರೈತ ವರ್ಗದವರು ಶುಭಾಶಯವನ್ನು ಕೋರ್ತಾ ಇದ್ದೀವಿ. ಜೈ ಜವಾನ್, ಜೈ ಕಿಸಾನ್.
ಹಾಯ್, ಹಲೋ, ನಮಸ್ಕಾರ. ಆ, ನಾನು ನಿಮ್ಮ ವಸಿಷ್ಠ ಸಿಂಹ. ಇದೇ ಸಂಕ್ರಾಂತಿ ಹಬ್ಬದ ವಿಶೇಷವಾಗಿ ಎಸ್ ಎನ್ ಡಿ ಪಿಕ್ಚರ್ಸ್ನ ಮೊದಲ ಕಾಣಿಕೆ ವಜ್ರಮುನಿ, ಭರತ್ ತೋಪಯ್ಯ ಡೈರೆಕ್ಷನಲ್ಲಿ ಈ ಒಂದು ಯುವ ತಂಡ ಸೇರಿಕೊಂಡು ಒಳ್ಳೆ ಪ್ರಾಮಿಸಿಂಗ್ ಸಿನಿಮಾನ ನಿರ್ಮಿಸಿದ್ದಾರೆ. ಇನ್ನೇನು ಸದ್ಯದಲ್ಲೇ ಸಿನಿಮಾ ತೆರೆ ಕಾಣುತ್ತೆ. ಇವಾಗಷ್ಟೇ ಟೀಸರ್ ಕೂಡ ನೋಡಿದೆ, ತುಂಬಾ ಚೆನ್ನಾಗಿದೆ, ವೆರಿ ಪ್ರಾಮಿಸಿಂಗ್. ಅದಕ್ಕೆ ಮುಂಚಿತವಾಗಿ ಪೂರ್ವಭಾವಿಯಾಗಿ ಸಂಕ್ರಾಂತಿಗೆ ಬರ್ತಾ ಟೀಸರ್ನ ನೋಡಿ ನಿಮ್ಮ ಆಶೀರ್ವಾದ, ಬೆಂಬಲ, ಹಾರೈಕೆ ಈ ತಂಡದ ಮೇಲೆ ಇರಲಿ. ಒಳ್ಳೆಯದಾಗಲಿ.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಕಮ್ಯೂನಿಟಿ ಚೆಕ್ ಪೋಸ್ಟ್ ಖ್ಯಾತಿಯ ಸನತ್ ಮಾತಾಡ್ತಾ ಇರೋದು. ಆ, ಇವತ್ತು ಆ, ಹೊಸ ಕಲಾವಿದರು, ಹೊಸ ಟೆಕ್ನಿಷಿಯನ್ಸು, ಹೊಸದಾಗಿ ಏನೋ ಒಂದು ಹೊಸ ತಂಡ, ಏನೋ ಒಂದು ಹೊಸ ಸಿನಿಮಾ ಮಾಡ್ಕೊಂಡು ಬಂದಿದ್ದಾರೆ ಎಸ್ ಎನ್ ಡಿ ಪಿಕ್ಚರ್ಸ್ ಅವ್ರದ್ದು. ಆ್ಯಂಡ್ ಆತ್ಮೀಯ ಗೆಳೆಯ ಭರತ್ ಅಂತ, ಒಳ್ಳೇದಾಗಲಿ ಅವ್ರಿಗೆ. ಆ್ಯಂಡ್ ಸಂಪತ್ ಅನ್ನೋರು ಪ್ರೊಡ್ಯೂಸರು, ಅವ್ರಿಗೂ ಕೂಡ ಒಳ್ಳೇದಾಗಲಿ. ಟೈಟಲ್ಲು ಕೇಳೋಕ್ಕೆ ತುಂಬಾನೇ ರಗಡಾಗಿದೆ. ತುಂಬ ಜವಾಬ್ದಾರಿಯಿಂದ ಕೆಲಸ ಮಾಡಿದ್ದಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ಆ್ಯಂಡ್ ಇದೇ ಸಂಕ್ರಾಂತಿಗೆ ಟೀಸರ್ನ ರಿಲೀಸ್ ಮಾಡ್ತಾ ಇದ್ದಾರೆ. ಸೊ ಇಡೀ ಎಂಟೈರ್ ಟೀಮ್ಗೆ ಆಲ್ the best, ಒಳ್ಳೇದಾಗಲಿ ನನ್ನ ಕಡೆಯಿಂದ. ಆಲ್ the best ಎಲ್ಲರಿಗೂ ಒಳ್ಳೇದಾಗಲಿ. Thank.